ಹಾಯ್ ಗಾಯ್ಸ್, ಇವತ್ತು ಕೂಡ ನಾನು ನಿಮಗೋಸ್ಕರ ಶಿವರಾತ್ರಿ ಮತ್ತು ಯುಗಾದಿ ಹಬ್ಬಕ್ಕೆ ಒಂದು ಒಳ್ಳೆ ಆಫರ್ನ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಈ ಪ್ರಾಡಕ್ಟ್ ತೋರಿಸಿದಾಗ ಎಲ್ಲರಿಗೂ ಸಖತ್ ಇಷ್ಟ ಆಗೋಯ್ತು. ಎಷ್ಟೊಂದು ಜನ ಎಂಕ್ವೈರಿ ಮಾಡಿದ್ದೀರಾ, ಎಷ್ಟೊಂದು ಜನ ತಗೊಂಡಿದ್ದೀರಾ. ಆ್ಯಂಡ್ ಇವಾಗಲೂ ಕೂಡ ಒಂದು ಒಳ್ಳೆ ಆಫರ್ ಇದ್ರೆ ಹೇಳಿ ಸ್ವಾತಿ, ಲಾಸ್ಟ್ ಟೈಮ್ ಮಿಸ್ ಮಾಡ್ಕೊಂಡ್ಬಿಟ್ರಿ ಅಂತ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಈ ಸತಿ ಕೂಡ ನಾನು ಒಂದು ಒಳ್ಳೆ ಆಫರ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು Lakshmi Washing Machine, ನಿಮ್ಗೆ ಗೊತ್ತಿರುತ್ತೆ, ಮೋಸ್ಟ್ ವೈರಲ್ ಅದು. ಆ್ಯಂಡ್ ತುಂಬ ಜೆನ್ಯೂನ್ ಪ್ರಾಡಕ್ಟ್ ಆಯಿತಾ. ನನಗೆ ಗೊತ್ತಿರಂಗೆ ನನ್ನ ಹತ್ರ ಇದೆ, ರಾಣಿಕನ ಹತ್ರ ಇದೆ, ರಂಜು ಹತ್ರ ಇದೆ, ಆ್ಯಂಡ್ ನನ್ನ ಫ್ರೆಂಡ್ಸ್ ಎಷ್ಟು ಜನದ ಮನೇಲಿದೆ. ನಾನು ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಈ ಥರದ್ದು ಬಂದು ಇಟ್ಕೊಂಡಿರಿ. ಕಾಲೋರ್ಸೋ ಮ್ಯಾಟ್ಗೆ ಇಲ್ಲ ಬ್ಯಾಚುಲರ್ಸ್ ಯಾರು ಇರ್ತಾರೆ ಅವ್ರಿಗೆಲ್ಲ ಪೋರ್ಟಬಲ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ಒಳ್ಳೆ ಕ್ವಾಲಿಟಿ, ಇವತ್ತವರೆಗೂ ಒಂದು ಕಂಪ್ಲೇಂಟೇ ಬಂದಿಲ್ಲ. ಯಾಕಂದರೆ ನನ್ನ ಹತ್ರ ಎಷ್ಟು ದಿವಸದಿಂದ ಇದೆ ಆ್ಯಂಡ್ ರಾಣಿ ಅಕ್ಕನ ಹತ್ರ ಅಂತೂ ಆಲ್ಮೋಸ್ಟ್ 1 ಇಯರ್ ಆಯಿತು. ಅವಾಗಿಂದನೂ ಇವತ್ತವರೆಗೂ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ. ಆ್ಯಂಡ್ ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಇವತ್ತು ಏನು ಆಫರ್ ಇದೆ ಏನು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ.
ಮೇಡಮ್ ಒಂದು ವ್ಯಾರಂಟಿ ಕಾರ್ಡ್ ಬರುತ್ತೆ. ನೆಕ್ಸ್ಟ್ ನಿಮಗೆ ಫುಲ್ಲು ಪ್ಯಾಕಿಂಗ್ ಇರುತ್ತೆ. ಬೆಂಗಳೂರು ಸಿಟಿ ಆದ್ರೂ ಒಂದು ಪಾರ್ಸಲ್ ಹೋಗೋದ್ರೆ ಈ ರೀತಿ ಫುಲ್ಲು ಪ್ಯಾಕಿಂಗ್ ಬರುತ್ತೆ ನಿಮಗೆ. ಯಾವುದೇ ರೀತಿ ಡ್ಯಾಮೇಜ್ ಯಾವುದೇ ರೀತಿ ಏನೂ ಆಗಲ್ಲ ಮಿಷಿನು. ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೀನಿ. ಮತ್ತು ಇದ್ರಲ್ಲಿ 4 ಕಲರ್ ಬರುತ್ತೆ ಮೇಡಮ್.
ಓಕೆ, ಪಪ್ಪಾಯಿಂದ ಊಳು ಗೈಸ್ ನೋಡ್ತಾ ಇದ್ದೀರಲ್ಲ, ಎರಡು ಕಲರ್ ಬಂದಿದೆ, ಸಖತ್ತಾಗಿರುತ್ತೆ ಅವ್ರ ಹತ್ರ ಕಲರ್. ಮತ್ತೆ ಇಲ್ಲಿ ನಿಮಗೆ ಎಷ್ಟು ಕೆಜಿ ಬೇಕು ನೋಡಿ ಅಷ್ಟದ್ದು ಸಿಗುತ್ತೆ. 6 ಕೆಜಿದ, 8 ಕೆಜಿದ, 9 ಕೆಜಿ, 11 ಕೆಜಿ, 10 ಕೆಜಿ ಎಲ್ಲ ಸಿಗುತ್ತೆ. ನಿಮ್ಮ ಮನೆಗೆ ನಿಮ್ಗೆ ಯಾವುದು ಪ್ರಿಫರಬಲ್ ಆಗಿರುತ್ತೆ ಅದನ್ನು ನೀವು ಆರ್ಡರ್ ಮಾಡ್ಬೋದು. ಕಲರ್ ಆಪ್ಷನ್ ಸಿಗುತ್ತೆ. ಆ್ಯಂಡ್ ಇವ್ರು ಈ ಥರದ್ದು ಒಂದು ಗ್ಯಾರಂಟಿ ಕಾರ್ಡ್ ಕೂಡ ನಿಮಗೆ ಅವರು ಕೊಡ್ತಾರೆ ನೀವು ತೊಗೊಂಡಿದ ತಕ್ಷಣ. ಆ್ಯಂಡ್ ಪ್ರಾಡಕ್ಟ್ ಪ್ಯಾಕೇಜಿಂಗ್ ಎಲ್ಲ ನೀವು ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ. ಸರ್, ಇವಾಗ ಹೊಸ್ದಾಗಿ ತೊಗೋತಾ ಇರ್ತಾರೆ ಅನ್ಕೊಳ್ಳಿ, ಯೂಸ್ ಮಾಡೋದಕ್ಕೆ ಹೆಂಗಪ್ಪ ಯೂಸ್ ಮಾಡೋದು, ತುಂಬ ಕಾಂಪ್ಲಿಕೇಟೆಡ್ ಆಗಿರುತ್ತೇನೋ ಅನ್ನೋ ಒಂದು ಡೌಟ್ ಇರುತ್ತೆ.
ಹಾಂ
ಸೊ ಅಂಥವ್ರಿಗೆ ಏನು ಹೇಳ್ತೀರಾ?
ಮೇಡಮ್, ಸಿಂಪಲ್ಗೆ ಸಿಂಪಲ್ ಮೇಡಮ್ ಇದು.
ಹ್ಞೂ
ಜಸ್ಟ್ ನೀವು ಮನೇಲಿ ಸ್ಪ್ಯಾನು ಮಿಕ್ಸಿ ಯೂಸ್ ಮಾಡ್ತೀರಲ್ಲ ಆ ರೀತಿನೇ ಇದು.
ಹ್ಞೂ
ನಿಮಗೆ ಒಂದು ಗ್ಲಾಸ್ ಬರುತ್ತೆ, ನಿಮಗೆ ಗ್ಲಾಸ್ ಟೈಪ್ ಆಫ್ ಒಂದು ಕ್ಯಾಪ್ ಬರುತ್ತೆ.
ಹ್ಞೂ
ಕ್ಯಾಪ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಹಾಕ್ಬಿಟ್ಟು ಬಿಟ್ಬಿಡ್ಬೋದು ನೀವು ಕ್ಯಾಪು.
ಹ್ಞೂ
ನೆಕ್ಸ್ಟ್ ನಿಮ್ಗೊಂದು ಕೊಳೆ ಸಿಸ್ಟಮ್ ಬರುತ್ತೆ, ನಿಮಗೆ ಒಂದು ಕೊಳೆ ಬರುತ್ತೆ ನಿಮಗೆ.
ಹ್ಞೂ
ಜಸ್ಟ್ ನೀವು ಮನೇಲಿ ನಿಮ್ಮದು ಗಿಡಕ್ಕೆ ಹಾಕೋ ನೀರು ಹಾಕ್ತಿರಲ್ಲ, ಅದೇ ಪೈಪಲ್ಲಿ ಕೂಡ ಜಸ್ಟು ಈ ರೀತಿ ಟ್ಯಾಪ್ ಹಾಕ್ಬಿಟ್ಟು ಆನ್ ಹಾಕ್ಬಿಡ್ಬೋದು ಮೇಡಮ್. ಫುಲ್ ನೀರು ತುಂಬಿಸ್ಬೇಕು.
ಹ್ಞೂ ಅದು ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೀರು ತುಂಬಿಸ್ಬೇಕು.
ಈ ಟ್ಯಾಂಕ್ ತನಕ ನೀರು ತುಂಬಿಸ್ಬೇಕು ಮೇಡಮ್, ಇಲ್ಲಿ ತನಕ. ನೆಕ್ಸ್ಟ್ ನಿಮಗೆ ನಮ್ಮ ಮಿಷಿನಲ್ಲಿ ನಿಮಗೆ ಯಾವುದೇ ರೀತಿ ಪರ್ಟಿಕ್ಯುಲರ್ ಇದೇ ಸರ್ಫ್ ಹಾಕಬೇಕು, ಇದೇ ಪೌಡರ್ ಹಾಕಬೇಕು, ಲಿಕ್ವಿಡ್ ಹಾಕಬೇಕು ಅಂತ ಏನಿಲ್ಲ. ನಮ್ಮ ಮಿಷಿನಲ್ಲಿ ಜಸ್ಟ್ 10 ರುಪೀಸ್ ಪೌಡರ್ ಹಾಕೋರು ಕೂಡ ವಾಶ್ ಆಗುತ್ತೆ ನಿಮಗೆ.
ಪ್ಯಾಕೆಟ್.
ಇಲ್ಲಿ ತನಕ ನೀರು ಹಾಕೊಂಡ್ಮೇಲೆ ಸರ್ಫ್ ಹಾಕ್ಬೇಕು ನೀವು. ಸರ್ಫ್ ಹಾಕಿದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಟೈಮರ್ ಇರುತ್ತೆ ನಿಮಗೆ. 0, 5, 10, 15 ಮಿನಿಟ್ಸ್ ಅಂತ ಇರುತ್ತೆ. ಜಸ್ಟ್ ರೈಟ್ಗೆ ನೀವು ಟರ್ನ್ ಮಾಡೋದು ಸಿಂಪಲಾಗಿ 5 ಮಿನಿಟ್ಸ್, 10 ಮಿನಿಟ್ಸ್, 15 ಮಿನಿಟ್ಸು. ಉಲ್ಟಾ ಆಟೋಮೆಟಿಕ್ ಇದೇ ಬರುತ್ತೆ ನಿಮಗೆ. ಅದೇ ಬಂದು ಆಫ್ ಆಗುತ್ತೆ. ಎಲ್ಲರೂ ಹೋಗಿ ನೀವು ಹಾಕ್ಬಿಟ್ಟು ಏನು ಕೆಲಸ ಬೇಕಾದ್ರೂ ಮಾಡ್ಬೋದು. ಲಾಸ್ಟಲ್ಲಿ ನಿಮಗೆ ಸೈರನ್ ಬರುತ್ತೆ ನಿಮಗೆ. ಲಾಸ್ಟಲ್ಲಿ ಅದೇ ಬೀಪ್ ಸೌಂಡ್ ಬರುತ್ತೆ ನಿಮಗೆ.
ಅದೇ ಬೀಪ್ ಆಗುತ್ತೆ.
ಆ ಸೌಂಡ್ ಬಂದ ತಕ್ಷಣ ಜಸ್ಟ್ ಈ ಪೈಪ್ನ ಕೆಳಗಡೆ ಎತ್ತಾಕ್ಬಿಟ್ರೆ ಸಾಕು, ನೀರು ಫುಲ್ಲು ಆಚೆ ಹೋಗ್ಬಿಡುತ್ತೆ.
ಗಲೀಜ್ ನೀರು ಏನಿರುತ್ತೆ ಅದು ಆಚೆ ಹೋಗುತ್ತೆ.
ಹೌದು ಹೌದು.
ಆ್ಯಂಡ್ ಯಾವತ್ತೂ ಲೆಫ್ಟ್ ಸೈಡ್ಗೆ ಟರ್ನ್ ಮಾಡೋಕೆ ಹೋಗಬೇಡಿ. ಅವ್ರು ಯಾವ ಸೈಡ್ ಟರ್ನ್ ಮಾಡಿ ಅಂತ ಕ್ಲೀನಾಗಿ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ಅದನ್ನೇ ಫಾಲೋ ಮಾಡಿಕೊಂಡ್ರೆ ಆಯಿತು. ಆ್ಯಂಡ್ ತುಂಬ ಸಿಂಪಲ್. ನಾನಂತೂ ಮ್ಯಾಟ್ಗಳನ್ನ ಇದರಲ್ಲೇ ಒಗೆಯೋದು, ತುಂಬ ಚೆನ್ನಾಗಿ ಕೊಳೆ ಒಗೆಯುತ್ತೆ. ಆ್ಯಂಡ್ 2-3 ಸತಿ ನೀವು ರಿಪೀಟಾಗಿ ಒಂದು ಸತಿ ಪೌಡ್ರ್ ಹಾಕ್ಬಿಟ್ಟು 2-3 ಸತಿ ನೀವು ಮಿಷಿನ್ ಆನ್ ಮಾಡ್ಬೋದು, ತುಂಬ ಚೆನ್ನಾಗಿ ಹೋಗುತ್ತೆ. ಓಕೆ ಗೈಸ್, ನಾನು ಅವಾಗಲೇ ಹೇಳಿದ್ನಲ್ಲ ಏನು ಆಫರ್ ಅಂತ ಹೇಳ್ತೀನಿ ಅಂತ. ಶಿವರಾತ್ರಿ ಹಬ್ಬಕ್ಕೆ ಮತ್ತು ಯುಗಾದಿ ಹಬ್ಬದವರೆಗೂ ನಿಮಗೆ ಈ ಆಫರ್ ಇರುತ್ತೆ. ಏನಂದರೆ 5,000 ರೂಪಾಯಿ ಈ ಮಿಷಿನಿಗೆ ನೀವು ಕೊಡೋದು, Lakshmi Washing Machineಗೆ. ಆ್ಯಂಡ್ 200 ರೂಪಾಯಿ ನೀವು ಶಿಪ್ಪಿಂಗ್ ಕೊಡಬೇಕು. ಟೋಟಲ್ 5,200 ರೂಪಾಯಿ. ನಾನೇ ನೋಡಿದ್ದೀನಿ ಎಷ್ಟೊಂದು ಆ್ಯಡು, ಬೇರೆ ಯಾವ್ದ್ಯಾವುದೋ ಈ ಥರದ್ದು ಬ್ರ್ಯಾಂಡ್ಗಳಿರುತ್ತೆ, ಅದಕ್ಕೆಲ್ಲ 6,500, 7,000 ಎಲ್ಲ ಚಾರ್ಜ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ಸುಮ್ಮನೆ ಅವ್ರ ಕಮೆಂಟ್ ಸೆಕ್ಷನ್ ನೋಡಿದ್ರೆ ಎಷ್ಟು ಕಂಪ್ಲೇಂಟ್ಗಳು ಆ್ಯಂಡ್ ಎಷ್ಟು ಫೇಕ್ ರಿವ್ಯೂಸ್ ಎಲ್ಲ ಇರುತ್ತೆ ಗೊತ್ತಾ. ಅಂತ ತೊಗೊಳೋದಕ್ಕಿಂತ ಇಷ್ಟು ಕಮ್ಮಿ ಬೆಲೆಯಲ್ಲಿ ಇಷ್ಟು ಚೆನ್ನಾಗಿರೋ ಜೆನ್ಯೂನ್ ಪ್ರಾಡಕ್ಟ್ನ ತೊಗೊಳೋದು ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ನಾನೇ ಎಷ್ಟು ದಿವಸದಿಂದ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿರೋರು ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತು. ಹಾಗಾಗಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಒಳ್ಳೆ ಪ್ರಾಡಕ್ಟ್ನೇ ಸಜೆಸ್ಟ್ ಮಾಡ್ತೀನಿ. ಸೊ ನೀವೇನಾದ್ರು ಬ್ಯಾಚುಲರ್ಸ್ ಆಗಿದ್ರೆ, ಇಲ್ಲಾಂದ್ರೆ ಮನೇಲೆ ಒಂದು ಹಳೆ ಮ್ಯಾಟ್ಗೆ ಯೂಸ್ ಮಾಡೋದಕ್ಕೆ, ವಾಶ್ ಮಾಡೋದಕ್ಕೆ ಕೈಯಲ್ಲೆಲ್ಲ ಯಾರ್ದು ಇವಾಗ ತೊಳಿತಾರೆ, ಒಂದು ಈ ಥರದ್ದು ಒಂದು ಮಿಷಿನ್ ಇರಲೇಬೇಕು. ನೀವು ಮಕ್ಕಳು ಬಟ್ಟೆ ಎಲ್ಲ ಹಾಕ್ಬೋದು ಗೊತ್ತಾ. ನಾನು ಎಷ್ಟೊಂದು ಸತಿ ವೀರು ಬಟ್ಟೆ ಎಲ್ಲ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಗಲೀಜು ಹೋಗುತ್ತೆ. ನೀವು ಒಂದು ತರಿಸ್ಕೊಂಡು ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಸ್ವಾತಿ ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ ಅಂತ. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಬೋದು. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ.